ನಮ್ಮ ಜೊತೆ ಈಗ ಸ್ಟಾರ್ Director Preetham Shetty ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಈಗ ಅವರ ಪ್ರೋಮೋಗಳು, ಅಂದರೆ ಸೀರಿಯಲ್ ಪ್ರೋಮೋಗಳು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ತಂದಿದೆ ಜನಕ್ಕೆ. ಏನಪ್ಪ ಇದು ಕತೆ ತುಂಬ ಡಿಫ್ರೆಂಟ್ ಆಗಿದೆಯಲ್ಲ ಅಂತ ಹೇಳಿ. ಸರ್, ಪ್ರೋಮೋ ನೋಡಿದ್ಮೇಲೆ ಸಾಕಷ್ಟು ಜನಕ್ಕೆ ಕ್ಯೂರಿಯಾಸಿಟಿ, ಏನಿರ್ಬೋದು ಇದು ಸ್ಟೋರಿ ಅಲ್ಲ, ಫಸ್ಟ್ ನೈಟಲ್ಲಿ ಇರಬೇಕಾಗಿದ್ದ ಹುಡುಗಿ ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡಿದ್ದಾಳೆ, ಮತ್ತು ಯಾರೋ ಫ್ರೆಂಡ್ ಬರ್ತಾರೆ ಅನ್ನೋದು. ಸೊ ಇದು ಕ್ಲಾರಿಟಿ ನೀವೇ ಕೊಡಬೇಕು.
ಗ್ಯಾರಂಟಿ ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ನಮಸ್ತೆ. ಇಲ್ಲ, snehadakadalalli ಅಂದರೆ ನಾರ್ಮಲಾಗಿ ಸೀರಿಯಲ್ ಒಂದು ಕತೆ ನಾವು ಶುರು ಮಾಡಿದರೆ ಒಂದು ಒಂದು ಹತ್ತು ಹನ್ನೆರಡು ಎಪಿಸೋಡ್ ಹೊತ್ತಿಗೆ ಕತೆ ಓಪನ್ ಆಗೋಕ್ಕೆ ಶುರು ಆಗುತ್ತೆ. ಅಂದರೆ ಇಲ್ಲಿಂದ ಕತೆ ಸ್ಟಾರ್ಟ್ ಆಗ್ತಿದೆ ಅಂತ. ಇಲ್ಲಿ ಹಾಗಿಲ್ಲ, ನೀವು ಹೇಳಿದಾಗಿನ ಪ್ರೋಮೋದಲ್ಲೇ ಕತೆ ಹೇಳಿದ್ದೀವಿ. ಒಂದನೇ ಎಪಿಸೋಡಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ, ಓ ಕತೆ ಇಷ್ಟು ಫಾಸ್ಟಾಗಿ ಹೋಗ್ತಿದೆಯಾ ಅಂತ. ಮದುವೆ ಆಗಿ ಅವಳು ಒಂದು ದಿನದೊಳಗೆ ಹೇಗೆ ಹೊರಗೆ ಬರ್ತಾಳೆ ಏನು ಅಂದರೆ ಒಂದೆರಡು ದಿನದಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಸೊ ಫಸ್ಟ್ ಟೈಮ್ ಮಾತ್ರ ಟ್ರೈ ಮಾಡ್ತಿದ್ದೀವಿ. ಅಂದರೆ ಸೀರಿಯಲ್ಗಳ ಮೇಲೆ ಇರೋ ತುಂಬ ಅಪವಾದಗಳು, ಕತೆ ಎಳೀತಾರೆ, ಮದುವೆ ಎಳೀತಾರೆ, ಇದನ್ನೆಲ್ಲ ಬಿಟ್ಟು ಸಿನಿಮಾ ಥರ ಹೋಗೋಣ, ನಾಲ್ಕು ನಿಮಿಷದಲ್ಲಿ ಮದುವೆ ತೋರಿಸೋಣ, ಕತೆನ ಎರಡು ಮೂರು ಎಪಿಸೋಡಲ್ಲಿ ಏನು ಫಾಸ್ಟಾಗಿ ಹೇಳಬೇಕು ಅಷ್ಟು ಫಾಸ್ಟಾಗಿ ಹೇಳೋಣ ಅನ್ನೋ ಥರನೇ ಪ್ರಯತ್ನ ಪಡ್ತಾಯಿದ್ದೀವಿ.
ಈಗ ದೊಡ್ಡ ಸ್ಟಾರ್ ಕ್ಯಾಸ್ಟೇ ಇದೆ ನಿಮ್ಮ ಸೀರಿಯಲ್ನಲ್ಲಿ. ಸುಮನ್ ಸರ್ ಆಗಿರ್ಬೋದು, ಹೇಮಾ ಮ್ಯಾಮ್ ಆಗಿರ್ಬೋದು. ಅಂದರೆ ಹೇಗೆ ಸರ್ ನಿಮಗೆ ಥಾಟ್ ಬಂತು ಸುಮನ್ ಸರ್ನ ಈ ಒಂದು ಪಾತ್ರಕ್ಕೆ ಹಾಕೋಬೋ ಹಾಕೋಬೇಕು, ಅವ್ರು ಸೂಟ್ ಆಗ್ತಾರೆ ಅಂತ ಹೇಳಿ?
ಇಲ್ಲಿ ಅದೇ ಹೇಳಿದಲ್ಲ, ಇಲ್ಲಿ ಹೀರೋ ಹೀರೋಯಿನ್ ಕತೆ ಅಲ್ಲ ಇದು, ಅವ್ರದ್ದು ಕತೆ ಜೊತೆಗೆ ತಂದೆ ಮಗನ ಕತೆ ಇದೆ, ಒಂದು ಅಣ್ಣ ತಂಗಿಯರ ಬಾಂಡಿಂಗ್ ಇದೆ, ಒಂದು ಗಂಡ ಹೆಂಡತಿ ಅವರ, ಅಂದರೆ ಸುಮನ್ ಸರ್ ಇಲ್ಲಿ ಒಂದು ಸೆಕೆಂಡ್ ಹೀರೋ ಅಂತಲೇ ಹೇಳ್ಬೋದು. ಅಂದರೆ ನಾವು ನಾರ್ಮಲಾಗಿ ಹೀಗೆ ಒಂದು ಗಂಡ ಹೀರೋ ಹೀರೋಯಿನ್ ಹೇಗೆ ಒಂದು ರೊಮ್ಯಾನ್ಸು ಆ ಥರ ಎಲ್ಲ ತೋರಿಸ್ತೀವಿ. ಇಲ್ಲೊಂದು ಲೇಟ್ ಫಿಫ್ಟಿ ಆದ ನಂತರ ಒಂದು ಗಂಡ ಹೆಂಡತಿಯ ಅವರ ಜೀವನ, ಅವರ ಒಂದು ಜೊತೆಗೆ ಚೆನ್ನಾಗಿ, ಅಂದರೆ ಈಗ ನಾರ್ಮಲ್ ನಮ್ಮ ಪೇರೆಂಟ್ಸ್ ಎಲ್ಲ ಹೇಗಿರ್ತಾರೆ, ಅವ್ರ ಮಧ್ಯೆ ಒಂದು ಆ ಬಾಂಡಿಂಗ್ ಇದೆ, ಆ ಪ್ರೀತಿ ಇದೆ. ಸೊ ಅದನ್ನು ಇಲ್ಲಿ ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದೀವಿ. ಸೊ ಸುಮನ್ ಸರ್ನ ಇಲ್ಲಿ ನಾವು ಅಂದರೆ ಒನ್ ಆಫ್ the hero ಅನ್ನೋ ಥರನೇ ಅವ್ರನ್ನೂ ಪೋರ್ಟ್ರೇ ಮಾಡ್ತಿದ್ದೀವಿ. ಯಾಕಂದರೆ ಆ ಪಾತ್ರ ಹಾಗಿದೆ ತುಂಬ, ಅಂದರೆ ನಾರ್ಮಲಾಗಿ ನಾವು ನೋಡೋ ನಮ್ಮ ಪೇರೆಂಟ್ಸು ಆ ಥರ ಆ ಏಜಲ್ಲಿ ಇರೋರು ಕೂಡ ಅವ್ರದ್ದೊಂದು ಗಂಡ ಹೆಂಡತಿ ಬಾಂಡಿಂಗು ಇದನ್ನೆಲ್ಲ ತೋರಿಸೋಣ ಅಂದಾಗ ಓಕೆ ತುಂಬ ಪಾತ್ರ ಸ್ಟ್ರಾಂಗ್ ಇದೆ, ಇದಕ್ಕೆ ಯಾರನ್ನ ಹೊಸದಾಗಿ ಒಂದು ಟ್ರೈ ಮಾಡಬೇಕು ಅಂದಾಗ ಸುಮನ್ ಸರ್ ನೆನಪಾಯಿತು. ಆದರೆ ಅವ್ರು ಮಾಡ್ತಾರೆ ಇಲ್ಲೋ ನನಗೆ ಗೊತ್ತಿರಲಿಲ್ಲ. ನಾನು ಕೇಳಿದಾಗ ಅವ್ರು ಅದೇ ಹೇಳಿದರು, ಕತೆ ನನಗೆ ಕನ್ವಿನ್ಸ್ ಆದರೆ ನಾನು ಖಂಡಿತ ಮಾಡ್ತೀನಿ, ನನಗೆ ಸಿನಿಮಾ ಸೀರಿಯಲ್ ಆ ಥರ ಇಲ್ಲ, ಕಾಂಟೆಂಟ್ ಚೆನ್ನಾಗಿರಬೇಕು ಅಂತ. ಸೊ ಈ ಕತೆ ಅವ್ರಿಗೆ ಇಷ್ಟ ಆಯಿತು, ಇಷ್ಟ ಆಗಿ ಖಂಡಿತ ಮಾಡ್ತೀನಿ ಅಂದರು. ಬೇರೆ ಪಾತ್ರಗಳು ಅಷ್ಟೇ, ಚಂದು ಅವರು, ನಮ್ಮ ಕಾವ್ಯ, ಹೇಮ ಬೆಳ್ಳೂರು ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು. ನನ್ನ ಪ್ರಕಾರ ಯಾವತ್ತು ಸೀರಿಯಲಲ್ಲಿ ಕತೆಗಿಂತ ಕ್ಯಾರೆಕ್ಟರ್ಸ್ ಮುಖ್ಯ. ಅಂದರೆ ಸೀರಿಯಲಲ್ಲಿ ಕತೆ ಹೇಳೋದು ನಾವು ಜಾಸ್ತಿ ಜಾಸ್ತಿ ಇಪ್ಪತ್ತು ಮೂವತ್ತು ಎಪಿಸೋಡ್ ಹೇಳ್ತೀವಿ, ಆಮೇಲೆ ಎಲ್ಲ ಸೀರಿಯಲ್ಗಳ ಕತೆನೂ ನಾರ್ಮಲಾಗಿ ಒಂದೇ ಥರ ಹೋಗೋಕೆ ಶುರು ಆಗಿಬಿಡುತ್ತೆ. ಯಾಕೆಂದರೆ ಟ್ವಿಸ್ಟ್ಗಳು ಬೇಕೇ ಬೇಕು. ಪ್ರತಿದಿನ ನಾವು ಕತೆ ಹೇಳೋದ್ರಿಂದ ನಾವು ಏನೋ ಒಂದು ಮಾಡೋದು ನಿಮಗೆ ಓಕೆ ಇಲ್ಲಿತ್ತು, ಮೊನ್ನೆ ಮೊನ್ನೆ ನೋಡಿದರೆ ಆ ಸೀರಿಯಲಲ್ಲಿತ್ತು ಆ ಥರನೇ ಅನಿಸುತ್ತೆ. ಆದರೆ ಜನಗಳಿಗೆ ಅದೊಂದು ಡೈಲಿ ಒಂದು ಕಾದಂಬರಿ ಓದಿದಾಗೆ ದಿನ ದಿನ ನಾವು ಟ್ವಿಸ್ಟ್ ಕೊಡಬೇಕು.
ಆದರೆ ಜನಗಳು ಸೀರಿಯಲ್ ನೋಡೋದು ಕತೆಗಿಂತ ಮೈನ್ ಕ್ಯಾರೆಕ್ಟರ್ಸ್, ಅವ್ರಿಗೆ ಕ್ಯಾರೆಕ್ಟರ್ಸ್ ಇಷ್ಟ ಆಗಬೇಕು. ಓ, ಈ ಕ್ಯಾರೆಕ್ಟರ್ ನನಗೆ ತುಂಬ ಹತ್ತಿರ ಇದೆ, ಈ ಕ್ಯಾರೆಕ್ಟರ್ ತುಂಬ ಇಷ್ಟ ಇದೆ ಅಂತ ಕ್ಯಾರೆಕ್ಟರ್ಸ್ ಇಷ್ಟ ಆದಾಗ ಅದರ ಜೊತೆ ನಾವು ಹೇಳೋ ಕತೆನ ಅವ್ರು ನೋಡ್ಕೊಂಡು ಹೋಗ್ತಾರೆ. ಸೊ ಹಾಗೆ ಕ್ಯಾರೆಕ್ಟರ್ಸ್ ಇಷ್ಟ ಆಗಬೇಕಂದ್ರೆ ನಾವು ಅದಕ್ಕೆ ಸರಿಯಾಗಿ ಆ ಪಾತ್ರಗಳಿಗೆ ಕರೆಕ್ಟಾಗಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಇವ್ರನ್ನ ತಗೊಂಡ್ರೆ ಇದು ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಪಾತ್ರಧಾರಿಗಳಿದ್ದಾರೆ. ತೇಜಸ್ವಿನಿ ಅವರಿದ್ದಾರೆ, ಪ್ರಶಾಂತ್ ಇದ್ದಾರೆ, ರೋಹಿಣಿ ಅವರಿದ್ದಾರೆ, ರಾಯ್ ಕಾಟ್ ಅವರಿದ್ದಾರೆ. ಸೊ ಎಲ್ಲ ದೊಡ್ಡ ದೊಡ್ಡ ಪಾತ್ರಗಳು ನಾವು ಒಳ್ಳೆ ಆರ್ಟಿಸ್ಟ್ಗಳನ್ನೇ ಟ್ರೈ ಮಾಡ್ತಿದ್ದೀವಿ. ನಾಗೇಂದ್ರ ಅರಸ್ ಇದ್ದಾರೆ. ಸೊ ಅದೇ ಹೇಳಿದೆಲ್ಲ, ಕ್ಯಾರೆಕ್ಟರ್ಸ್ ಇಷ್ಟ ಆಗಬೇಕನ್ನೋದು ನನ್ನ ಪರ್ಸ್ನಲ್ ಆಗಿ ನಾನೊಂದು ಇಪ್ಪತ್ತೆರಡು ವರ್ಷದಿಂದ ಟಿ ವಿ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಸೊ ನನಗೆ ನನ್ನ ಅನಿಸಿಕೆ ಪಾತ್ರಗಳು ಚೆನ್ನಾಗಿದ್ದರೆ ಜನಗಳು ನೋಡ್ತಾರೆ ಕ್ಯಾರೆಕ್ಟರ್ಸು. ಸೊ ಹಾಗಾಗಿ ಇಲ್ಲಿ ನಾವು ಆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರಿ, ಈಗ ಎಲ್ಲರೂ ಈ ಹಿಂದೆ ಕೆಲಸ ಮಾಡಿರುವಂತಹ ನಟರೆ, ಅವರು ಒಂದ್ಸಲ ಒಂದು ಸೀರಿಯಲಲ್ಲಿ ಮಾಡಿದ್ದಾರೆ ಅಂದರೆ ಅದೇ ಹೆಸರಲ್ಲಿ ಖ್ಯಾತಿ ಪಡ್ಕೊಂಡ್ಬಿಡ್ತಾರೆ. ನಾವು ಅದನ್ನು ಚೇಂಜ್ ಮಾಡೋದು ಆ್ಯಸ್ ಎ ಡೈರೆಕ್ಟರ್ ಸ್ವಲ್ಪ ಕಷ್ಟ ಆಗತ್ತೆ, ಯಾಕಂದರೆ ಆ ಪಾತ್ರ ತಲುಪಬೇಕು ಜನಕ್ಕೆ ಅಂತ ಬಂದಾಗ. ಈಗ ಕಾವ್ಯ ಅವರಾಗಿರ್ಬೋದು ಅಥವಾ ಚಂದು ಅವರಾಗಿರ್ಬೋದು, ಈ ಹಿಂದೆ ಸೀರಿಯಲ್ಗಳಲ್ಲಿ ಮಿಂಚಿದಂಥವ್ರು ಈಗ ನಿಮ್ಮ ಸೀರಿಯಲ್ ಮೂಲಕ ಪರಿಚಯ ಮತ್ತೆ ಆಗ್ತಾ ಇದ್ದಾರೆ. ಸೊ ಎಷ್ಟು ಕಷ್ಟ ಇದೆ ಸರ್ ಅವರ ಪಾತ್ರನ ಒಂದು ಶೇಪ್ ಕೊಡಬೇಕು ಅಂತ ಬಂದಾಗ?
ಹೌದು, ಖಂಡಿತ ಕಷ್ಟ ಇರುತ್ತೆ. ಯಾಕೆಂದರೆ ನಾನು ಹೇಳಿದೆಲ್ಲ, ಈಗ ಸಿನಿಮಾ ನೋಡುವಾಗ ನಾವು ಸ್ಟಾರ್ಗಳ ಸಿನಿಮಾ ನೋಡುವಾಗ ಏನಾಗುತ್ತೆ, ನಾವು ಓಕೆ ಇದು ಈ ಸ್ಟಾರ್ ಸಿನಿಮಾ, ಈ ಸ್ಟಾರ್ ಸಿನಿಮಾ ಹೊರಗೆ ಬಂದ ನಂತರ ನಾವು ಅವರ ಪಾತ್ರಗಳ ಹೆಸರು ಹೇಳಲ್ಲ, ನಾವು ಆ ಸ್ಟಾರ್ಗಳ ಹೆಸರು ಹೇಳ್ತೀವಿ. ಅವನು ಹಿಂಗೆ ಹೊಡೆದ, ಹೀಗೆ ಫೈಟ್ ಆಯಿತು, ಹಾಗೆ. ಇಲ್ಲಿ ಹಾಗಲ್ಲ. ಇಲ್ಲಿ ನೀವು ಸೀರಿಯಲಲ್ಲಿ ಯಾವತ್ತು ನೋಡಿ, ಆ ಈಗ ಚ ಕತೆ ನೋಡಿ ಒಂದು ಸೀರಿಯಲ್ ಎಪಿಸೋಡ್ ನೋಡಿದ ನಂತರ ಯಾರು ಚಂದು ಅವ್ರು ಹಿಂಗೆ ಮಾಡಿದ್ರು ಅಂತ ಹೇಳಲ್ಲ, ಕಾವ್ಯ ಹಿಂಗೆ ಮಾಡಿದ್ರು ಅಂತಲ್ಲ, ಆ ಆ ಪಾತ್ರದ ಹೆಸರು ಹೇಳ್ತಾರೆ, ಶಿವ ಹಿಂಗೆ ಮಾಡ್ದ, ಪಲ್ಲವಿ ಹಿಂಗೆ ಮಾಡಿದ್ಲು ಅಂತ. ಅಂದರೆ ಜನಗಳು ಆ ಪಾತ್ರದ ಜೊತೆ ಹೋಗ್ತಾರೆ. ಸೊ ಹಾಗಿರುವಾಗ ಇವರು ಆಲ್ರೆಡಿ ಒಂದು ಪಾತ್ರಗಳಲ್ಲಿ ತುಂಬ ಫೇಮಸ್ ಇರೋದ್ರಿಂದ ಆ ಪಾತ್ರದಲ್ಲಿ ಜನಗಳ ಜೊತೆ ಕನೆಕ್ಟ್ ಆಗಿರ್ತಾರೆ. ಇಲ್ಲಿ ನಾವು ಅವ್ರನ್ನ ಮತ್ತೆ ತಂದು ಹೊಸ ಶೇಪ್ ಕೊಟ್ಟು ಹೊಸ ಅವ್ರನ್ನ ಮತ್ತೆ ನಮ್ಮ ಪಾತ್ರದೊಳಗೆ ಕೂರಿಸಿ ಜನಗಳಿಗೆ ಇದು ಶಿವ, ಇದು ಪಲ್ಲವಿ ಅಂತ ಹೇಳೋದು ತುಂಬ ಕಷ್ಟದ ಕೆಲಸ. ಆದರೆ ಇವರೆಲ್ಲ ತುಂಬ ಪಳಗಿರೋ ನಟರಾಗಿರೋದ್ರಿಂದ ಈಗ ನಮ್ಮ ಈ ಸೀರಿಯಲಲ್ಲಿ ಕೂಡ ಅವ್ರಿಗೆ ಗೊತ್ತು, ಅಂದರೆ ಅವ್ರು ಏನು ಮಾಡ್ತಿದ್ದಾರೆ ಏನು ಅಂತ ತುಂಬ ಚೆನ್ನಾಗಿ ಒಳ್ಳೆ ಆರ್ಟಿಸ್ಟ್ಗಳು, ಜೊತೆಗೆ ಒಳ್ಳೆ ವ್ಯಕ್ತಿತ್ವಗಳು ಇವರೆಲ್ಲ. ಚಂದು, ಕಾವ್ಯ ಇವರೆಲ್ಲ ಅಂದರೆ ಇಷ್ಟು ಫೇಮಸ್ ಇದ್ರೂ ಈ ಒಬ್ಬರಲ್ಲೂ ಕೂಡ ಒಂದು ಈಗೋ ಆಗಲಿ ಏನಿಲ್ಲ. ಸ್ಪೆಷಲಿ ಸುಮನ್ ಸರ್ ಅವ್ರ ಬಗ್ಗೆ ಅಂತ ಹೇಳೋ ಹಾಗಿಲ್ಲ. ಅಂದರೆ ಅವ್ರನ್ನ ನೋಡಿ ನಾವೆಲ್ಲ ಅಂದರೆ ಅವರೊಂಥರ ಯೂನಿವರ್ಸಿಟಿ ಥರ, ಅಂದರೆ ಅವ್ರನ್ನ ನೋಡಿ ತುಂಬ ಕಲಿಯೋದಿದೆ. ಸೊ ಹಾಗಾಗಿ ಆ ನೀವು ಹೇಳಿದಂಗೆ ಪಾತ್ರಗಳನ್ನು ಮತ್ತೆ ಅವ್ರನ್ನ ಹೊಸ ಪಾತ್ರವಾಗಿ ಪರಿಚಯಿಸೋದು ಕಷ್ಟ. ಆದರೆ ಎಲ್ಲರೂ ಪಳಗಿರೋದ್ರಿಂದ ಅದು ಸ್ವಲ್ಪ ನಮಗೆ ಅಂದರೆ ನಾ ಆ್ಯಸ್ ಎ ಡೈರೆಕ್ಟರ್ ನನಗೆ ಅದೊಂಚೂರು ಈಸಿ ವರ್ಕ್ ಆಗಿಬಿಡುತ್ತೆ.
ಇಲ್ಲ ಸರ್, ಇದು ಒಂದು ಡೈರೆಕ್ಷನ್ ಒಂದು ದೊಡ್ಡ ಜವಾಬ್ದಾರಿ, ಅದರಲ್ಲಿ ನೀವು ಪ್ರೊಡಕ್ಷನ್ನು ಕೂಡ ನಿಮ್ಮ ಜವಾಬ್ದಾರಿಯಾಗಿ ತಗೊಂಡಿದ್ದೀರಾ. ಸೊ ಅಟ್ ಎ ಟೈಮ್ ಎರಡಕ್ಕೂ ವರ್ಕ್ ಮಾಡೋದು ಎಷ್ಟು ಕಷ್ಟ ಆಯಿತು ಅಂತ?
ಆ್ಯಕ್ಚುಲಿ ಅದೇ ನನ್ನ ಪ್ರೊಡಕ್ಷನಲ್ಲಿ ನಂದು ಇದು ಐದನೇ ಸೀರಿಯಲ್ಲು. ಸೊ ಸ್ಟಾರ್ ಸುವರ್ಣ ಎಲ್ಲ ಅದೇ ಹೇಳಿದಲ್ಲ, ಯಾವ್ದು ಮಾಡೋದಾದರೂ ಮೇಯ್ನ್ ಚಾನಲ್ ಸಪೋರ್ಟ್ ಇರಬೇಕು. ಅಂದರೆ ಚಾನಲ್ ಅನ್ನೋದು ಈಗ ಹೇಗೇನಂದರೆ ಚಾನಲ್ ಅನ್ನೋದೊಂದು ಅಂಗಡಿ ಥರ, ಅಲ್ಲಿ ಕೆಲವು ವಸ್ತುಗಳಿರುತ್ತೆ ಜ ಅಂದರೆ ಆ ಥರ ನಮ್ಮದು ಇದೊಂದು ಪ್ರಾಡಕ್ಟು. ಸೊ ನಮಗೆ ವೇದಿಕೆ ಸಿಕ್ಕಿದಾಗಲೇ ನಾವು ಏನು ಬೇಕಾದ್ರೂ ಮಾಡೋಕ್ಕೆ ಸಾಧ್ಯ ಇರೋದು. ಅಂದರೆ ಡೈರೆಕ್ಷನ್, ಪ್ರೊಡಕ್ಷನ್ ಎಲ್ಲನೂ ವೇದಿಕೆ ಸಿಗಬೇಕು ನಮಗೆ. ಸೊ ಆ ವೇದಿಕೆ ಅನ್ನೋದೇ ಸ್ಟಾರ್ ಸುವರ್ಣ. ಸೊ ಅಲ್ಲಿನ ಯಾರು ರಾಜ್ ಸರ್ ಇದ್ದಾರೆ, ಶಿಲ್ಪಾ ಮೇಡಮ್ ಇದ್ದಾರೆ, ಸುಷ್ಮಾ ಮೇಡಮ್ ಇದ್ದಾರೆ. ಸೊ ಇವರೆಲ್ಲ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅಂದರೆ ಒಬ್ಬ ನಿರ್ದೇಶಕನಿಗೆ ಅಂದರೆ ಓಕೆ ನೀವು ಪ್ರೊಡಕ್ಷನು ಮಾಡಿ ಅನ್ನುವಷ್ಟು ಅವರು ನಂಬಿಕೆ ಇಟ್ಟು ಕೊಡ್ತಾರೆ ಅಂದರೆ ಅದು ಅವರ ಸಪೋರ್ಟು. ಇವನ್ ನಾನೀಗ ಕಂಟಿನ್ಯೂಸ್ಲಿ ಈ ಚಾನಲ್ಗೆ ನಾಲ್ಕು ಪ್ರೊಡಕ್ಷನ್ ಮಾಡ್ತಿದ್ದೀನಿ. ಸೊ ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಸೊ ಒಂದು ನಿರ್ಮಾಪಕನ ಕೈ ಬಿಡಲ್ಲ ಅನ್ನೋದು ನನಗೆ ತುಂಬ ನಂಬಿಕೆ ಇದೆ. ಅದೇ ಥರ ಅವ್ರು ನಡ್ಕೊಂಡಿದೆ. ನನಗೆ ಅಂತಲ್ಲ, ಅಂದರೆ ಎಲ್ಲ ನಿರ್ಮಾಪಕರಿಗೆ ಸ್ಟಾರ್ ಸುವರ್ಣ ತುಂಬ ಬೆಂಬಲವಾಗಿ ನಿಂತಿದೆ. ಸೊ ಹಾಗಿರುವಾಗ ಓಕೆ ನಮಗೂ ಖುಷಿ ಆಗುತ್ತೆ, ಏನೋ ಒಂದು ಹೊಸ ಪ್ರಯತ್ನ ಪಡೋಣ. ಯಾಕೆಂದರೆ ಚಾನಲ್ ಅವರೇ ಇಷ್ಟು ಅಂದರೆ ಒಂದು ಸಪೋರ್ಟು ಜೊತೆಗೆ ಅವರ ಶ್ರಮ, ಅಂದರೆ ನಮಗಿಂತ ಜಾಸ್ತಿ ಅವರು ಡೇ ನೈಟ್ ಕೆಲಸ ಮಾಡ್ತಿರ್ತಾರೆ. ಸೊ ಓಕೆ ಇಷ್ಟು ಶ್ರಮಪಟ್ಟು ಮಾಡುವಾಗ ನಾವು ಏನು ಮಾಡೋಣ ಅನ್ನೋದು. ಸೊ ಎಲ್ಲದಕ್ಕೂ ಮೇಯ್ನು ಚಾನಲ್ ಸಪೋರ್ಟು. ಅದು ಇಲ್ಲಿ ಸ್ಟಾರ್ ಸುವರ್ಣದಲ್ಲಿ ಇರೋದ್ರಿಂದ ಹೊಸದಾಗಿ ಏನೋ ಮಾಡೋಕೆ ನಮಗೂ ಧೈರ್ಯ ಬರುತ್ತೆ.
ಈಗ ನೀವು ಹೇಳ್ತಿದ್ರಿ ಒಂದು ಮದುವೆ ಸೀನ್ನ ನಾವು ನಾಲ್ಕು ನಿಮಿಷದಲ್ಲಿ ಅಷ್ಟೇ ತೋರಿಸಿದ್ದೀವಿ ಅಂತ.
ಹೌದು
ಯೂಶ್ವಲಾಗಿ ಈ ಮದುವೆ ಸೀನ್ ಅಂದರೆ ಈ ಕಡೆಯಿಂದ ಒಂದು ಫ್ರೇಮು, ಈ ಕಡೆಯಿಂದ ಒಂದು ಫ್ರೇಮು, ಒಂದು ಹತ್ತು ಝೂಮ್ ಇನ್ನು ಹತ್ತು ಝೂಮ್ ಔಟ್ ಎಲ್ಲ ಇರುತ್ತೆ.
ಹೌದು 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 ಹೌದು.
ಸೊ ನಾಲ್ಕು ನಿಮಿಷಕ್ಕೆ ಮುಗಿಸಿದ್ದೀರಾ, ಹಾಗೆ ಅದಕ್ಕೆ ತುಂಬ ದುಡ್ಡು ಕೂಡ ಖರ್ಚು ಮಾಡಿದ್ದೀರಾ. ಹಾಗೆ ಚಂದೂರು ಇನ್ನೊಂದು ಮಾತು ಹೇಳ್ತಿದ್ರು, ನನ್ನನ್ನು ತುಂಬ ಕೆಟ್ಟದಾಗಿ ಯೂಸ್ ಮಾಡಿಬಿಟ್ಟಿದ್ದಾರೆ ಈ ಒಂದು ಸೀಕ್ವೆನ್ಸಲ್ಲಿ ಅಂತ. ಆ ಕತೆ ಬಗ್ಗೆ ಹೇಳಿ ಸ್ವಲ್ಪ ಬಿಟ್ಕೊಡೋದಾದರೆ.
ಇಲ್ಲ, ಅದೇ ಹೇಳಿದಲ್ಲ, ಎರಡನೇ ಎಪಿಸೋಡ್ಗೆ ಹೀರೋಯಿನ್ ಮದುವೆ ಆಗುತ್ತೆ. ಸೊ ಆ ಮದುವೆನ ಇವರು ಇವೆಂಟ್ ಥರ ಮಾಡೋರು ಚಂದು ಅವರು. ಸೊ ಅವರ ಪಾತ್ರವಾಗಿ ಆ ಪಾತ್ರ ಅಂದರೆ ಅವರು ಏನಂದರೆ ಓಕೆ ಇವೆಂಟ್ ಅಂದರೆ ಬರೀ ನಾನು ಇವೆಂಟ್ ಮಾಡೋದಲ್ಲ, ಆ ಇಡೀ ಇದನ್ನು ನಾನು ಚೆನ್ನಾಗಿ ನಡ್ಸ್ಕೊಡ್ಬೇಕು ಅನ್ನೋ ಮೆಂಟಾಲಿಟಿ ಇರೋ ಆ ಪಾತ್ರ. ಹಾಗಾಗಿ ಆ ಮದುವೆಯಲ್ಲಿ ಅವ್ರು ಕುಣಿದಿದ್ದಾರೆ. ಅಂದರೆ ಅವರದೇ ಒಂದು, ಅವ್ರು ಹೇಳಿದಾಗೆ ಅವರದೇ ಒಂದು ಮದುವೆ ಥರ ಕುಣಿದಿದ್ದಾರೆ ಎಲ್ಲ. ಅಂದರೆ ಅಷ್ಟು ಹ್ಯಾಪಿ ಆಗಿರೋದು ಪಾತ್ರ. ಅಂದರೆ ಎಲ್ಲ ನಾನು ಮಾಡ್ತೀನಿ, ಒಟ್ಟಿನಲ್ಲಿ ಮದುವೆ ಆದ ಗಂಡು ಹೆಣ್ಣು ತುಂಬ ಖುಷಿಯಾಗಿರಬೇಕು ಅನ್ನೋದು ಅವರ ಉದ್ದೇಶ ಇರೋದ್ರಿಂದ, ಜೊತೆಗೆ ನಮಗೆ ನಾವು ಏನೇ ಮಾಡಿದರೂ ಫಸ್ಟಲ್ಲಿ ನಾವು ತೋರಿಸ್ತೀವಿ ಹೀರೋ ಇವರು ಹೀರೋಯಿನ್ ಇವರು ಅಂತ ತೋರಿಸೋದ್ರಿಂದ, ಸೊ ಹೀರೋ ಜನಗಳಿಗೆ ಆ ಥರ ಎಂಟರ್ಟೈನ್ ಮಾಡಿದ್ರೇ ಎಲ್ರಿಗೂ ಖುಷಿ ಆಗೋದು. ಅದನ್ನು ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಚಂದು ಅವರು. ಸೊ ಅದೇ ಹೇಳಿದಲ್ಲ, ನಾನು ಇಷ್ಟು ಮಾಡಿದ ಸೀರಿಯಲ್ಗಳಲ್ಲಿ ನಾವು ಮದುವೆ ಅಂದರೆ ಹತ್ತು ಎಪಿಸೋಡ್ ಹನ್ನೆರಡು ಎಪಿಸೋಡ್ ತೋರಿಸ್ತೀವಿ. ಯಾಕಂದರೆ ಸೀರಿಯಲಲ್ಲಿ ಆ ಗ್ರ್ಯಾಂಡ್ ಅಷ್ಟು ಹೋಗಲಿ ಅಂತ. ಇಲ್ಲಿಲ್ಲ, ಇದು ಫಸ್ಟ್ ಟೈಮ್ ಒಂದು ಚಾನಲ್ಲು ಡಿಶನ್ ಕೂಡ ನಾಲ್ಕು ನಿಮಿಷದಲ್ಲಿ ನಾವು ಕತೆ ಹೇಳ್ಬಿಡೋಣ, ಮದುವೆ ಫುಲ್ ಮುಗಿಸ್ಬಿಡೋಣ ಅಂತ ಎಲ್ಲ ಶಾಸ್ತ್ರಗಳನ್ನು ನಾವು ನಾಲ್ಕು ನಿಮಿಷದಲ್ಲಿ ತೋರಿಸಿದ್ದೀವಿ. ಆದರೆ ಶೂಟು ಬೆಳಿಗ್ಗೆ ಆರರಿಂದ ಶುರುವಾಗಿದ್ದು ರಾತ್ರಿ ಒಂದು ಗಂಟೆ ತನಕ ಆಗಿದೆ. ಸೊ ನಾಲ್ಕು ನಿಮಿಷದಲ್ಲಿ ಅದನ್ನು ತೋರಿಸಿ ತುಂಬ ಚೆನ್ನಾಗಿ ಬಂದಿದೆ ಕೂಡ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ ಅದು.
ಈಗ ಹೇಗೆ ಅಂತ ಹೇಳಿದ್ರೆ ಒಂದಷ್ಟು ಸೀರಿಯಲ್ಗಳಿದೆ. ಅಂದರೆ ಈಗ ನೋಡೋದಕ್ಕೆ ಜನಕ್ಕೆ ತುಂಬ ಆಪ್ಷನ್ಸ್ ಇದೆ, ಯಾವುದು ನೋಡಬೇಕು ಯಾವುದು ಬಿಡಬೇಕು ಅನ್ನೋ ಒಂದು ಕನ್ಫ್ಯೂಷನ್ನು ಕೂಡ ಸಾಕಷ್ಟು ಜನಕ್ಕೆ ಇರುತ್ತೆ. ಇಂತಹ ಸಮಯದಲ್ಲಿ ಸ್ನೇಹದ ಕಡಲು ಬರ್ತಾ ಇದೆ. ಸೊ ಜನ ನಿಮ್ಮ ಸೀರಿಯಲ್ನ ಅಕ್ಸೆಪ್ಟ್ ಮಾಡಬೇಕು, ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ. ಯಾಕಂದರೆ ಪ್ರೋಮೋನೇ ಅಷ್ಟು ಪ್ರಾಮಿಸಿಂಗ್ ಆಗಿದೆ. ಸೊ ಯಾಕೆ ಜನ ನಿಮ್ಮ ಸೀರಿಯಲ್ನ ನೋಡಬೇಕು ಅನ್ನೋದನ್ನು, ಹಾಗೆ ಯಾವಾಗಿಂದ ಪ್ರಸಾರ ಆಗುತ್ತೆ ಅನ್ನೋದನ್ನು ನೀವೇ ಹೇಳ್ಬಿಡಿ.
ಮೇ ಹನ್ನೆರಡರಿಂದ ರಾತ್ರಿ ಎಂಟೂವರೆ ಅಂದರೆ ಪ್ರೈಮ್ ಸ್ಲಾಟಿಗೆ ಬರ್ತಾ ಇದೆ.
ಯಾಕೆ ನೋಡಬೇಕು ಅನ್ನೋ ಅಂದರೆ ನಾನು ಯಾವಾಗಲೂ ಅಂದ್ಕೊಳ್ಳೋದು, ಒಳ್ಳೆ ಕಂಟೆಂಟ್ ಇದ್ದರೆ ನಮ್ಮ ವೀಕ್ಷಕರು ಯಾವತ್ತೂ ಕೈ ಬಿಟ್ಟಿಲ್ಲ, ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ನಾನು ಮಾಡಿದ ಶೋಗಳು ಕೂಡ ಇಷ್ಟು ಏನು ಶೋ ಮಾಡಿದ್ದೀನಿ ಆಲ್ಮೋಸ್ಟ್ ಎಲ್ಲ ಹಿಟ್ಟಾಗಿದೆ. ನನ್ನ ಶ್ರಮ ಒಂದೇ ಪರ್ಸೆಂಟು, ತೊಂಬತ್ತೊಂಬತ್ತು ಪರ್ಸೆಂಟ್ ಅವ್ರುಗಳ ಆಶೀರ್ವಾದ ವೀಕ್ಷಕರದ್ದು. ಸೊ ಆ ಆಶೀರ್ವಾದ ಇಲ್ಲೂ ಇರುತ್ತೆ. ಯಾಕೆಂದರೆ ಕಂಟೆಂಟು ಮತ್ತು ನಾನು ಯಾವಾಗಲೂ ಹೇಳೋದು ಕಷ್ಟದಿಂದ ಮಾಡೋದಕ್ಕಿಂತಲೂ ಪ್ರೀತಿಯಿಂದ ಮಾಡಬೇಕು ಅಂತ. ಸೊ ಇಲ್ಲಿ ಎಲ್ಲರೂ ಪ್ರೀತಿಯಿಂದ ಮಾಡಿದ್ದಾರೆ, ಆ ಕಷ್ಟನೆಲ್ಲ ಪ್ರೀತಿಯಿಂದ ಸಹಿಸ್ಕೊಂಡು ಎಲ್ಲರೂ ಪ್ರೀತಿಯಿಂದ ಕೆಲಸ ಮಾಡಿದ್ದಾರೆ. ಸೊ ಅಷ್ಟು ಶ್ರಮಪಟ್ಟು ಮಾಡಿ ಒಂದು ಒಳ್ಳೆ ಕಂಟೆಂಟ್ ಅಂತ ಬಂದಾಗ ಜನ ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ snehadakadalalli ಒಂದು ಹೊಸ ಪ್ರಯತ್ನ. ಇಲ್ಲಿ ಎಲ್ಲ ಕಥೆಯಲ್ಲಿ ಒಂದು ಐದಾರು ಲೇಯರ್ಗಳಿದೆ, ಬರೀ ಲವ್ ಸ್ಟೋರಿ ಎಲ್ಲ ಎಲ್ಲನೂ ಇದೆ. ಸೊ ಇಷ್ಟು ಲೇಯರ್ಗಳಿರೋ ಕತೆ ಒಂದು ಫ್ಯಾಮಿಲಿ ಕನೆಕ್ಟ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ವೀಕ್ಷಕರು ಇದನ್ನು ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ.
Thank you sir, thank you ನಿಮ್ಮ ಎಲ್ಲ ಮಾತಿಗೆ. ಆ್ಯಂಡ್ ಹಾನೆಸ್ಟ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಸ್ನೇಹದ ಕಡಲು ಏನು ಈ ಪ್ರೋಮೋ ಬಿಟ್ಟಿದ್ದಾರೆ, ಮೂರ್ನಾಲ್ಕು ಪ್ರೋಮೋಗಳು ತುಂಬ ಅದ್ಧೂರಿಯಾಗಿ ಬಂದಿದೆ. ತುಂಬ ಮೇಕಿಂಗೇ ನೋಡಿದ್ರೆ ಒಂದು ಸಿನಿಮಾ ಮೇಕಿಂಗ್ ರೀತಿಯಲ್ಲಿ ಅನಿಸುತ್ತೆ. ತುಂಬ ಪ್ರಾಮಿಸಿಂಗ್ ಕಂಟೆಂಟಿಂದ ಜನನ ರೀಚ್ ಆಗೋಕ್ಕೆ ಬರ್ತಾ ಇದ್ದಾರೆ. ಇದೇ ಹನ್ನೆರಡನೇ ತಾರೀಕಿಂದ ರಾತ್ರಿ ಎಂಟೂವರೆಗೆ ನಿಮ್ಮ ಮನೆಗೆ ಬರ್ತಾ ಇದೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ ಸ್ನೇಹದ ಕಡಲು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.